ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಪುಂಡಿ ಪಲ್ಯ ತೊಗೊಂಡಿದ್ದೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ಮಾಡೋದು. ಈಗ ಮಳೆಗಾಲದಲ್ಲಿ ಹೆಚ್ಚಾಗಿ ಸಿಗ್ತದೆ ಅದು. ಈಗ ಗದ್ದೆಯಲ್ಲೆಲ್ಲ ಹಾಕಿರ್ತಾರೆ. ನಾನು ನಮ್ಮಮ್ಮ ಹರಿದು ಕಳಿಸಿದ್ಲು, ಮಾಡ್ತಾಯಿದ್ದೀನಿ. ಇದರಲ್ಲಿ ಪುಂಡಿ ಪಲ್ಯ ಚಟ್ನಿ, ಪುಂಡಿ ಪಲ್ಯ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ ಆಚೆ ಒಂದು ಎರಡು ಲೋಟ ನೀರು ಒಂದು ಪಾತ್ರೆಯಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದನ್ನು ಪುಂಡಿ ಪಲ್ಯ ಹಾಕ್ಕೊಳ್ಳುವ. ಅದಕ್ಕೆ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಇಷ್ಟು ಪ್ಯಾನ್ಗಳಿಗೆ ಹಾರಾಕಿದ್ದೆ. ಆ ಎಲ್ಲ ಆರಿದ ಮೇಲೆ ಕುದಿಸ್ಕೊಳ್ಬೇಕು. ನೀರು ದರ್ಶಲೆ ಕುದಿಸ್ಕೊಂಡ್ರೆ ಜಲ್ದಿ ಕುದಿಯಲ್ಲ ಅದು. ಈಗ ನೀರು ಕುದಿ ಬರ್ತಾಯಿದೆ. ಈಗ ಕುದಿಯೋಕೆ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದು ಹಣ್ಣು ಆಗೋವರೆಗೆ ಕುದಿಸ್ಕೊಂಡು ಮತ್ತು ಏನೇನು ಬೇಕಂತ ಮತ್ತೆ ಹೇಳ್ತೀನಿ ನಿಮಗೆ ನಾನು ಮಾಡೋದು ಹೇಗೆ ಅಂತ. ಪುಂಡಿ ಪಲ್ಯ ಕುದೀತಾ ಇದೆ ಈಗ. ಈ ಥರ ಜಾಸ್ತಿ ಉಕ್ಕುತ್ತಾ ಇರ್ತದೆ, ಆವಾಗ ಕೈಯಾಡಿಸ್ತಾ ಇರ್ರಿ. ಈ ಥರ ಒಂದು ಮಧ್ಯೆ ಸೌಟು ಇಟ್ಬಿಡಿ, ಅಂದರೆ ಜಾಸ್ತಿ ಉಕ್ಕುದಿಲ್ಲ. ಉರಿಯನ್ನು ಮಧ್ಯಮ ಉರಿ ಇಡಿ, ಕುದಿಬೇಕದು. ಹದವಾಗಿ ಕುದ್ದಷ್ಟು ಪಲ್ಯ ಚೆನ್ನಾಗಿ ಆಗ್ತದೆ. ಜೋಳದ ನುಚ್ಚು ತೊಗೊಂಡಿದ್ದೀನಿ ಪುಂಡಿ ಪಲ್ಯಕ್ಕೆ ಹಾಕಲಿಕ್ಕೆ. ಇದು ಬೇಕೇ ಬೇಕು. ಜೋಳದ ನುಚ್ಚಿಲ್ಲ ಅಂದರೆ ಗೋಧಿ ನುಚ್ಚು ಹಾಕ್ಕೋಬೋದು. ಸಣ್ಣ ರವೆ ಬರ್ತದಲ್ಲ, ಅದನ್ನು ಕೂಡ ಹಾಕ್ಕೋಬೋದು. ಇಲ್ಲ ಅಂದರೆ ಇದ್ರೆ ಕೂಡ ಒಳ್ಳೇದಿದೆ ಹಾಕಲಿಕ್ಕೆ, ಅದು ರುಚಿಯಾಗಿ ಬರ್ತದೆ ಪುಂಡಿ ಪಲ್ಯ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ನೀರು ಹಾಕಿ ನೆನೆ ಇಡುವ. ಕಲಸಿ ಕಲಸಿ ನೆನೆ ಇಟ್ಟು ಮತ್ತು ಅದಕ್ಕೆ ಬೇಕಾಗಿರುವಂಥದ್ದೆಲ್ಲ ನೋಡ್ಕೊಳ್ಳುವ. ಹಸಿ ಖಾರ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊಳ್ಳು. ಪುಂಡಿ ಪಲ್ಯ ಕುದ್ದಿದೆ ಈಗ ನೋಡಿ. ಈ ಥರ ಕುದಿಬೇಕು. ಫುಲ್ ಎಲ್ಲ ನೈಸಾಗಿ ಕುದ್ರೆ ಚೆನ್ನಾಗಿ ಮಸ್ಕೊಂಡ್ರೆ ಮೆತ್ತಗೆ ಅಷ್ಟು ಚೆನ್ನಾಗಿ ಬರ್ತದೆ. ಈಗ ಅದ್ರಾಗಿರುವಂಥ ರಸ ಎಲ್ಲ ತೊಗೊಂಬಿಡುವ, ಹುಳಿ ಅಂಶ ಹೋಗಲಿ ಅದು. ಇಷ್ಟೇ ನಿಮ್ಗೆ ಬೇಕಂದರೆ ಇಷ್ಟೇ ಮಾಡ್ಕೊಬೋದು. ನನ್ಗೆ ಹುಳಿ ಜಾಸ್ತಿ ಬೇಡ ಅಂತ ಇನ್ನು ನೀರೆಲ್ಲ ತೆಗೆದು ಬೇಕಾಗಿರುವಂಥ ದಿನಸ ಹಾಕ್ಕೊಳ್ತೇನೆ ಅದಕ್ಕೆ. ತಟ್ಟೆ ಮುಟ್ಟಿ ನೀ ತಟ್ಟೆ ಮುಚ್ಚಿ ನೀರು ಬಸ್ಕೊಂಡಿದ್ದೀನಿ. ಈಗ ನೋಡಿ ಎಲ್ಲ ಹೋಗಿದೆ ನೀರು. ಈ ಥರ ಆಗುವಾಗ ಇದು ನುಚ್ಚು ಕಲಸಿಟ್ಟಿದ್ದೀವಲ್ಲ, ಹಾಕ್ಕೊಳ್ಳುವ ಅದನ್ನು. ಹಿಂಗೆ ತಿರುಗಿಸಿ ನೋಡಿಕೊಂಡು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೋದು. ನಾನೆಲ್ಲ ಹಾಕೋದಿಲ್ಲ, ಸ್ವಲ್ಪ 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 ಹಾಕ್ತೀನಿ. ನೀವು ನುಚ್ಚು ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಈಗ ಜಜ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿನಿ. ಕರಿಬೇವು ಕೊತ್ತಂಬರಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸು, ಜೀರಿಗೆ, ಉಪ್ಪು ಹಾಕಿ ಜಜ್ಜಿ ಇಟ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಹಾ ಉಪ್ಪು ಹಾಕಿ ಮತ್ತೆ ಬೇಯಲಿಕ್ಕೆ ಇಡಬೇಕು. ಇದನ್ನು ಒಂದು ಎರಡು ನಿಮಿಷ ಮೂರು ನಿಮಿಷ ಬೇಯಬೇಕದು. ನುಚ್ಚೆಲ್ಲ ಹಾಕಿರ್ತೀವಲ್ಲ, ಬೇಯಿಸ್ಬೇಕು. ಒಂದು ಹತ್ತು ಹದಿನೈದು ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಅರಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಸಣ್ಣ ಸ್ಪೂನ್ ಇದು, ಅದರಲ್ಲೇ ಎರಡೂವರೆ ಸ್ಪೂನ್ ಹಾಕಿದ್ದೀನಿ. ಒಂದು ಚಮಚ ಇದು ಜೀರಿಗೆದು. ಎಲ್ಲ ಒಂದು ಹಾಕಿದ್ದೀನಿ. ಈಗ ಮುಚ್ಚಿ ಬೇಯಲಿಕ್ಕೆ ಇಡುವ. ಅಲ್ಲೇ ಮುಚ್ಚಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಉರಿಯಲ್ಲಿ ಮಧ್ಯಮ ಉರಿ ಇಡಿ, ಜಾಸ್ತಿ ಫಾಸ್ಟಲ್ಲಿ ಇಡಬೇಡಿ. ಮತ್ತು ನುಚ್ಚೆಲ್ಲ ಪುಂಡಿ ಪಲ್ಯ ಸೀದು ಹೋಗ್ತದೆ, ಅದು ಹೊತ್ತಿ ಹೋಗ್ತದೆ. ಹೀಗೆ ಮಧ್ಯಮ ಉರಿ ಇಟ್ಟು ಬೇಯಿಸಿ.
ಒಂದು ಸಣ್ಣ ಪು ಸಣ್ಣ ಚಮಚಲ್ಲೇ ಒಂದು ಚಮಚ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಪುಂಡಿ ಪಲ್ಯ ಹುಳಿ ಇರ್ತದೆ, ಬೆಲ್ಲ ಹಾಕಲೇಬೇಕಂತಿಲ್ಲ, ನಿಮ್ಗೆ ಇಷ್ಟ ಬೇಕಿದ್ದರೆ ಹಾಕಿ, ಬೇಡ ಅಂದರೆ ಆಪ್ಷನಲ್ಲ ಬೆಲ್ಲ. ಪುಂಡಿ ಪಲ್ಯ ಕುದೀತಾ ಇದೆ. ಈ ಮಧ್ಯೆ ಒಂದು ಸಲ ಹೊಳಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಇನ್ನೊಂದು ಸಲ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅದಕ್ಕೆ ನೀರು ಹಾಕಬೇಕಂತಿಲ್ಲ, ವಾಪಸ್ಸು ಮುಚ್ಚಿ ಹಾಕಿರ್ತೀವಲ್ಲ ಕಲಸಿ, ಅದೇ ನೀರು ಸಾಕಾಗ್ತದೆ ಅದಕ್ಕೆ. ಈಗ ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ರೆಡಿ ಆಯಿತು ಪುಂಡಿ ಪಲ್ಯ. ಆಗಿದೆ, ಈಗ ಬೆಂದಿದೆ ಪುಂಡಿ ಪಲ್ಯ. ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಣ್ಣೆ ಸೇರಿಸ್ಕೊಳ್ಳುವ, ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸರಿ ಹಿಂಗೆ ಮುಗುಚ್ಬೇಕು. ಅದನ್ನು ಮುಗುಚಿದ್ರೆ ಎಲ್ಲ ಮ್ಯಾಸಾಗಿ ಚೆನ್ನಾಗಿರ್ತದೆ ಪುಂಡಿ ಪಲ್ಯ. ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಲಿಕ್ಕಿಲ್ಲ ಇದಕ್ಕೆ, ಎರಡು ಟೀ ಸ್ಪೂನ್ ಆದರೆ ಸಾಕು. ಮುಗುಚ್ಬೇಕು ಹಿಂಗೆ ಎಲ್ಲ ಮ್ಯಾಸಾಗಿ ಒಂದು ಗೂಡು ತನಕ ಹಿಂಗೆ ಮುಗಿಸಿದ್ರೆ ನುಣ್ಣಗಾಗಿ ಹಾಗೆ ಜೋಳದ ರೊಟ್ಟಿಗೆ ಒರೆಸಿ ತಿಂತಾಯಿದ್ರೆ ನಾಲ್ಕು ರೊಟ್ಟಿ ಆದರೂ ಸಾಕಾಗಲ್ಲ, ಅಷ್ಟು ರುಚಿಯಾಗಿರ್ತದೆ ಪುಂಡಿ ಪಲ್ಯ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಚಾನಲ್ಗೆ. ಪುಂಡಿ ಪಲ್ಯ ರೆಡಿ ಆಯಿತು. ಬೌಲಿಗೆ ಹೇಗೆ ಸರ್ವ್ ಮಾಡಿದ್ದೀನಿ ನೋಡಿ. ಈ ಥರ ಎಲ್ಲ ಮ್ಯಾಸ್ ಆಗಬೇಕು. ನಾ ಎಲ್ಲ ಮಸ್ಕೊಂಡಿದ್ದೀನಿ. ಈಗಿನ ಸೈಡ್ಗಿಟ್ಟು ಪುಂಡಿ ಪಲ್ಯ ಚಟ್ನಿ ಮಾಡುವ, ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಪುಂಡಿ ಪಲ್ಯ ಮಾಡಲಿಕ್ಕೆ ಮೊದಲು ಪುಂಡಿ ಪಲ್ಯ ಚಟ್ನಿ ಮಾಡಲಿಕ್ಕೆ ಮೊದಲು ಪುಂಡಿ ಪಲ್ಯ ಬೇಕು. ಒಂದು ಹಿಡಿ ಆಗೋಷ್ಟು ತೊಗೊಂಡಿದ್ದೀನಿ, ನನ್ನ ಕೈಲಿ ಒಂದು ಹಿಡಿ ಆಗ್ತದೆ. ಈಗ ಇದನ್ನು ಹಂಚಿಟ್ಕೊಂಡಿದ್ದೀನಿ ಒಲೆ ಮ್ಯಾಗ. ಹಂಚಿಟ್ಟು ಹುರಿಯುವ, ಎಣ್ಣೆ ಹಾಕಿ ಹುರ್ಕೊಳ್ತಾ ಬರುವ. ಅದನ್ನು ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳುವ, ಹುರಿಬೇಕು. ಮಧ್ಯಮ ಉರಿ ಇಟ್ಟು ಹುರಿಯುವ. ಅದು ಹುರಿತಾ ಹುರಿತಾ ನೋಡಿ ಈ ಥರ ಕಲರ್ ಚೇಂಜ್ ಆಗ್ತದೆ. ಈಗ ಇದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳುವ, ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ಕರಿಬೇವು, ಕೊತ್ತಂಬರಿ ಎಲ್ಲ ಇದರಲ್ಲಿ ಹಾಕಿ ಬಾಡಿಸ್ಕೊಳ್ಳುವ. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ ಒಂದು ಟೀ ಸ್ಪೂನು. ಎಲ್ಲ ಹಾಕಿ ಚೆನ್ನಾಗಿ ಮಧ್ಯಮ ಉರಿಟ್ಟು ಫ್ರೈ ಮಾಡುವ. ಈಗ ಆಗಿದೆ ಇದು, ಇಷ್ಟಾದರೆ ಸಾಕು. ಕಡೆಗೆ ತಗೊಂಡು ತಣ್ಣಗಾದ್ಮೇಲೆ ಹಿಂಡಿ ಕಲ್ಲಲ್ಲೇ ಆದರೂ ಹರ್ಕೋಬೋದು, ಮಿಕ್ಸಿ ಇದ್ದರೆ ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿದರೆ ಆಯಿತು. ತಣ್ಣಗಾಗಲಿ ಅದು. ಈಗ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಒಂದು ಟೀ ಸ್ಪೂನ್ನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಹುಳಿ ಇರ್ತದಲ್ಲ ಪುಂಡಿ ಪಲ್ಯ, ಬೆಲ್ಲ ಹಾಕಲೇಬೇಕು. ಈಗ ಮಿಕ್ಸಿ ಮಾಡ್ಕೊಂಬರುವ ಅದನ್ನ. ಪುಂಡಿ ಪಲ್ಯ ಚಟ್ನಿ ರೆಡಿ ಆಯಿತು ನೋಡಿ ಯಾವ ಥರ ಆಗಿದೆ. ಈ ಥರ ಬಿಸಿ ರೊಟ್ಟಿಗೆ ಆಗಲಿ, ಅನ್ನಕ್ಕಾಗಲಿ, ಚಪಾತಿ ಆಗಲಿ, ಯಾವುದಕ್ಕಾದ್ರೂ ಆಗ್ತದೆ. ಹಾಕ್ಕೊಂಡು ತಿಂತಾಯಿದ್ರೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಪುಂಡಿ ಪಲ್ಯ, ಪುಂಡಿ ಪಲ್ಯ ಚಟ್ನಿ ರೆಡಿಯಾಗಿದೆ ನೋಡಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ನಾ ಮಾಡಿರೋ ಅಡುಗೆ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ.